ಮೂವಿ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಕಾಡು ಮಳೆ ಮೂವಿನ ನೋಡಿ. ಹೀರೋ ಹೀರೋಯಿನ್ ಇಬ್ರದ್ದು ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಫೀಮೇಲ್ ಓರಿಯೆಂಟೆಡ್ ಮೂವೀಸ್ ಇನ್ನೂ ಚೆನ್ನಾಗಿ ಓಡಬೇಕು, because like ನಾವು ತುಂಬ ಮೂವೀಸಲ್ಲಿ ನೋಡ್ತೀವಿ, ಲೈಕ್ ಫೀಮೇಲ್ ಲೀಡ್ಸಿಗೆ ಅಷ್ಟು ಪ್ರೆಸೆಂಟೇಷನ್ನೇ ಇರಲ್ಲ. ಬಟ್ ಈ ಮೂವಿನಲ್ಲಿ ಅವ್ರು ಏನು ಥಾಟ್ ಪ್ರೋಸೆಸ್, ಎಲ್ಲರೂ ಈ ಥರ ಥಾಟ್ ಪ್ರೋಸೆಸ್ ಇಟ್ಕೊಂಡು ಮೂವಿ ಮಾಡಲ್ಲ. ತುಂಬ ಡಿಫ್ರೆಂಟ್ ಆಗಿದೆ. ಅದನ್ನ ಪ್ರೆಸೆಂಟ್ ಮಾಡಿರೋದು ಕೂಡ ತುಂಬ ಚೆನ್ನಾಗಿದೆ. ಅರ್ಥ ಆಯ್ತು, ಬಟ್ ಅದು ಕಂಪ್ಲೀಟ್ ಆಗಿ ಅರ್ಥ ಆಗ್ಬೇಕು ಅಂದ್ರೆ ಕಾಡು ಮಳೆ ಟು ನೋಡ್ಲೇಬೇಕು. ಕಾಡು ಮಳೆ ಟು ಆದಷ್ಟು ಬೇಗ ಬರ್ಲಿ ಅಂತ ಕೇಳ್ಕೊತೀನಿ.
ತುಂಬಾ ಚೆನ್ನಾಗಿದೆ. ಭ್ರಮೆ ಅನ್ನೋದು ಮನುಷ್ಯನ ಯಾವ ರೀತಿ ಸ್ಟ್ರಾಂಗು ಮಾಡುತ್ತೆ, ವೀಕು ಮಾಡುತ್ತೆ ಅನ್ನೋದನ್ನ ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ. ಛಾಯಾಗ್ರಹಣ ಅಂತೂ ಅಲ್ಟಿಮೇಟ್ ಆಗಿದೆ. ಕಣ್ಣಿಗೆ ಹಬ್ಬ ಮೂವಿ, ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ರು ಬಂದು ಕನ್ನಡ ಫಿಲಮ್ ಥಿಯೇಟರ್ಗೆ ಬಂದು ನೋಡಿ, ಕನ್ನಡನ ಗೆಲ್ಸಿ ಅಂತ ಕೇಳ್ಕೊತೀನಿ.
ನಿಮಗೆ ಸಿನಿಮಾ ಅರ್ಥ ಆಯ್ತಾ ಮೇಡಮ್?
ನಂಗೆ ಇಷ್ಟ ಆಯ್ತು, ಅರ್ಥನೂ ಆಯ್ತು.
ಅರ್ಥ ಆಯ್ತು.
ಕನ್ಫ್ಯೂಸ್ ಏನು ಆ ಥರ ಏನಿಲ್ಲ, ಖಂಡಿತ ಇಲ್ಲ.
ಕನ್ಫ್ಯೂಷನ್ ಏನಾಗಲ್ಲ?
ಭ್ರಮೆ ಅಂದ್ರೇನೆ ಹಾಗಲ್ವಾ? ನಾವ್ ಹೆಂಗ್ ಮೈಂಡ್ ತಗೊಂತೀವೋ ಆ ತರ ಮೂವಿ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಬಂದು theatre ಅಲ್ಲಿ ನೋಡಿ.
ಹೇಗೆ
ಚೆನ್ನಾಗಿದೆ ಸರ್, ಮೂವಿ ತುಂಬಾ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ. ಒಂದೆರಡು ಕಡೆ ಮಾತ್ರ ಕನ್ಫ್ಯೂಷನ್ ಆಗುತ್ತೆ ಬಿಟ್ರೆ, ಬಟ್ ಅರ್ಥ ಮಾಡ್ಕೊಂಡ್ರೆ ಅರ್ಥ ಆಗುತ್ತೆ ಸರ್. ಕ್ಲೀನಾಗಿ ನೋಡ್ಬೇಕಷ್ಟೇ ಸ್ಟಾರ್ಟಿಂಗ್ ಇಂದ ಮೂವಿನ. ಚೆನ್ನಾಗಿ ತಗೊಂಡಿದ್ದಾರೆ. ಹೊಸಬ್ರಿಗೆ ಹೊಸ ಪ್ರಯತ್ನಕ್ಕೆ ಎಂಕರೇಜ್ ಮಾಡಿ ಅಂತ ಕೇಳ್ಕೊಂತೀನಿ. ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ ಅಂತ ಕೇಳ್ಕೊಂತೀನಿ ಸರ್.
ನಿಮ್ಗೆ ರಿಯಲ್ ಲೈಫಲ್ಲಿ ಯಾವ ಥರ ರಿಲೇಶನ್ ತರ ಆಗಿತ್ತಾ ಮೇಡಮ್?
ನೋ ಸರ್, ಆ ಥರ ಭ್ರಮೆ ಅಂತ ಯಾವುದೂ ಆಗಿಲ್ಲ ಇದುವರೆಗೂ. ಇನ್ಮೇಲೆ ನೋಡ್ಬೇಕು sir.
Sir, Kaadu Male sir different ball altogether. ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಆ, ಕಾಡು ಮಳೆ ಟೀಮ್ಗೆ ಒಳ್ಳೇದಾಗ್ಲಿ. ಅಂಡ್ ಪ್ಯಾಟರ್ನ್ ಕೂಡ ತುಂಬಾ ಚೆನ್ನಾಗಿದೆ. ಡೈರೆಕ್ಷನ್ ಆಗಿರ್ಬೋದು, ಫೋಟೋಗ್ರಫಿ ಆಗಿರ್ಬೋದು, ಸೊ ಕತೆ, ಸ್ಕ್ರೀನ್ ಪ್ಲೇ, ಆಮೇಲೆ ಬಿ ಜಿ ಎಂ ಎಸ್ಪೆಷಲಿ, ಆಮೇಲೆ ಪ್ರಕೃತಿ ಬಗ್ಗೆ ತುಂಬಾನೇ ಚೆನ್ನಾಗಿ ತೋರಿಸಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಸರ್ ಆಕ್ಚುಲಿ. ಸೊ ಟೀಮ್ ಒಳ್ಳೇದಾಗ್ಲಿ. ಸೊ ಸಮರ್ಥ್ ಅವರ ಟೀಮ್ ಇನ್ನೊಂದು ಪಾರ್ಟ್ ಟೂಗೆ ನಾವು ವೇಟ್ ಮಾಡ್ತಾ ಇದೀವಿ. ಸೊ ಅವರ ಟೀಮ್ಗೆ ಒಳ್ಳೇದಾಗ್ಲಿ. ಆ, ಅಷ್ಟೇ ಸರ್, thank you. ಒಳ್ಳೇದಾಗ್ಲಿ ಅಷ್ಟೇ ಸರ್.
ಮೂವಿ ನೋಡಿ ಬಂದೆ. ನಾನಿನ್ನ ಕಾಡಲ್ಲೇ ಇದ್ದೀನಿ, ನಾನಿನ್ನ ಆಚೆ ಬಂದಿಲ್ಲ. ಇನ್ನು ಇನ್ನ ಆಚೆ ಬರ್ಬೇಕಂದ್ರೆ ಇನ್ನೊಂದ್ಸಲ ಹೋಗ್ಬಿಟ್ಟು ನೋಡ್ತೀನಿ ನಾನು. ಬಟ್ ಕ್ಯಾಮರಾ ವರ್ಕ್ ಆಗಿರ್ಲಿ, ಬಿ ಜಿ ಎಮ್ಗಳಾಗಿರ್ಲಿ ಚೆನ್ನಾಗಿ ಮಾಡಿದ್ದಾರೆ. ಕ್ಯಾಮರಾ ವರ್ಕ್ ಅಂತೂ ಅಲ್ಟಿಮೇಟ್ ಆಗಿದೆ. ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಅದ್ಭುತ ಕ್ಯಾಮರಾಮನ್ ಸಿಗ್ತಾ ಅಂತ ಹೇಳ್ಬೋದು. ನಿಮ್ಗೆ ಈಗ ಕನ್ನಡ ಮೂವಿಗಳು ಬೇರೆ ಜಾನರಲ್ಲಿ ನೋಡ್ಬೇಕು, ಸಪೋರ್ಟ್ ಮಾಡಬೇಕು. ಎಲ್ಲರೂ ಹೇಳ್ತಾರೆ ಕನ್ನಡ ಇಂಡಸ್ಟ್ರಿ ಸಿನಿಮಾಗಳು ಚೆನ್ನಾಗಿ ಬರಲ್ಲ ಅಂತ. ಸರ್, ನೀವು theatre ಬಂದು ನೋಡಿ, ಇಲ್ಲಿ ಜನಗಳು theatre ಬಂದು ನೋಡಿ, ಯಾಕೆ ಸಿಗಲ್ಲ ನಿಮ್ಗೆ? ಇಂಥ ಇಂಥ ಒಳ್ಳೆ ಹಾಲಿವುಡ್ ರೇಂಜಲ್ಲಿ ಮೂವಿ ಮಾಡಿದಾರೆ ಅಂದ್ರೆ ಯಾಕೆ ಸಿಗಲ್ಲ ಸರ್? ಒಂದ್ಸಲ ಬಂದು ನೋಡಿ, ಎಲ್ಲರೂ ನಿಮ್ಮ ಒಪಿನಿಯನ್ನ ಎಲ್ಲರ ಮುಂದೆ ಹೇಳಿ, ಮತ್ತೆ ಎಲ್ಲರನ್ನೂ ಥಿಯೇಟರ್ಗೆ ಬಂದು ನೋಡಕ್ಕೆ ಹೇಳಿ. ಸಿನಿಮಾ ಅರ್ಥ ಆಯ್ತು ಸರ್. ಅಂದ್ರೆ ಕಂಪ್ಲೀಟ್ಲಿ ಅರ್ಥ ಆಗಿಲ್ಲ. ಅದೇ ಹೇಳಿದ್ನಲ್ಲ ಸರ್ ಸ್ಟಾರ್ಟಿಂಗ್ ಅಲ್ಲೇ, ನಾನಿನ್ನ ಕಾಡಿಂದ ಆಚೆ ಬಂದಿಲ್ಲ, ಆ ಕಾಡಲ್ಲೇ ಇದ್ದೀನಿ. ಇನ್ನೊಂದ್ಸಲ ಹೋಗ್ಬಿಟ್ಟು ನೋಡ್ಬಿಟ್ಟು ಇನ್ನ ಆ ಕಾಡಿಂದ ಆಚೆ ಬರಕ್ಕೆ ಪ್ರಯತ್ನ ಪಡ್ತೀನಿ. ಬಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ನಿಮ್ಗೆ ಸಿನಿಮಾನ ಹೆಂಗೆ ಅಂದ್ರೆ ನೀವು ಒಂದೊಂದು ನಿಮಿಷನೂ ಇಂಪಾರ್ಟೆಂಟು. ಎಲ್ಲೆಲ್ಲಿ ನಿಮ್ಗೆ ಸೀಕ್ವೆನ್ಸ್ಗಳಾಗ್ಲಿ, ಟರ್ನಿಂಗ್ಗಳಾಗ್ಲಿ, ಅಂದ್ರೆ ಆ ಥ್ರಿಲ್ಗಳಾಗ್ಲಿ, ನೀವು ಮೊಬೈಲ್ ನೋಡೋದು ಅಥವಾ ಬೇರೆ ಕಡೆ ಟೈಮ್ ಪಾಸ್ ಮಾಡೋದು ಮಾಡಿದ್ರೆ ನಿಮ್ಗೆ ಸಿನಿಮಾ ಅರ್ಥ ಆಗಲ್ಲ. ನೀವು ಕಂಟಿನ್ಯೂಸ್ ನೋಡಿದ್ರೆ ಸಿನಿಮಾ ಅರ್ಥ ಆಗುತ್ತೆ. ಬಟ್ ಚೆನ್ನಾಗಿ ಮಾಡಿದ್ದಾರೆ. ಒಂದು ಹಾಲಿವುಡ್ ರೇಂಜಲ್ಲಿ ಇದೆ ಸರ್ ಸಿನಿಮಾ.
ಸೊ ಕಾಡು ಮಳೆ, ಆ, ಕಾಡು ಮಳೆ ಈ ಮೂವಿನ ನೀವು theatre ಗೆ ಬಂದು ನೋಡ್ಬೇಕು. ಯಾಕೆಂದ್ರೆ theatre ವಿಷನ್ ತುಂಬಾನೇ ಚೆನ್ನಾಗಿದೆ, ಅದ್ಭುತವಾಗಿ ಬಂದಿದೆ. theatre ಅಲ್ಲಿ ನೋಡಿದ್ರೆ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿದೆ. ಸೊ ಹಾಗಾಗಿ ಎಲ್ಲರೂ ಸಹ theatre ಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ. ಓ ಟಿ ಟಿಗೆ ಬರೋರ್ಗು ಬರೋ ಮೂವಿ ಓ ಟಿ ಟಿಗೆ ಬರೋರ್ಗು ಯಾರು ವೆಯ್ಟ್ ಮಾಡಬೇಡಿ. ಯಾಕೆಂದ್ರೆ theatre ನೋಡುವಂತ ಮೂವಿ ಇದು. ಸೊ ಕಾಡಾಗಿರ್ಬೋದು, ಮಳೆ ಆಗಿರ್ಬೋದು, ಆ ಪ್ರಕೃತಿ ಸುತ್ತ ಸುತ್ತುವಂತಹ ಸ್ಟೋರಿ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಸೊ ಕಂಗ್ರಾಟ್ಸ್ ಟು ಸಮರ್ಥ್ ಮತ್ತೆ ಅರ್ಥ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿದೆ ಮೂವಿ ಹೇಳ್ಬೇಕು ಅಂತಂದ್ರೆ. ಆ ತುಂಬಾ ಚೆನ್ನಾಗಿದೆ. ಅವಾಗ ಬರುವಂತ ಒಂದು ವಿಷನ್ಸ್ ಆಗಿರ್ಬೋದು, ಸೌಂಡ್ ಎಫೆಕ್ಟ್ಸ್ ಆಗಿರ್ಬೋದು, ಬಹಳ ಚೆನ್ನಾಗಿ ಬಂದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಿಮಗೆ ಸಿನಿಮಾ ಅರ್ಥ ಆಯ್ತಾ ಮೇಡಮ್?
ಹೌದು, ಖಂಡಿತವಾಗ್ಲೂ ಅರ್ಥ ಆಯ್ತು. ಅಂದ್ರೆ ಬ್ರೈನ್ ಸ್ಕ್ಯಾಮ್ ಅಂತ ಅಂದ್ಬಿಟ್ಟು ಅಂದ್ರೆ ಕುತ್ಕೊಂಡು ನೋಡ್ರೆ ಬುದ್ಧಿವಂತರು ಖಂಡಿತವಾಗ್ಲೂ ಅರ್ಥ ಆಗೇ ಆಗುತ್ತೆ. ಸೊ ದಯವಿಟ್ಟು theatre ಬಂದು ನೋಡಿ ಸರ್. ಅಷ್ಟೇ.
ನಿಮ್ಗೆ ಯಾವ ತರ ಇಲ್ಯೂಷನ್ ತರ ಯಾವ್ದಾರ ಆಯ್ತಾ?
ಅರ್ಥ ಆಗ್ಲಿಲ್ಲ.
ರಿಯಲ್ ಲೈಫಲ್ಲಿ ಯಾವ್ದಾದ್ರು ಇಲ್ಯೂಷನ್ ತರ?
ಆ, ಇಲ್ಲ ಸರ್, ನಂಗೆ ಸ್ವಲ್ಪ ಈ ಮಳೆ ಕಾಡು ಅಂದ್ರೆ ಭಯ. ಸೊ ಇದನ್ನ ಎಕ್ಸ್ಪೆಷಲಿ ಹೇಳ್ಬೇಕು ಅಂದ್ರೆ ಟ್ರಕ್ಕಿಂಗ್ ಹೋಗೋರ್ಗೆ ಒಂದು ಪಾಸ್ ಮಾಡ್ಬಿಟ್ಟು ಕಾಷನ್ ಕೊಡುವಂತ ಮೂವಿ. ಸೊ ಟ್ರಕ್ಕಿಂಗ್ ಹೋಗೋರು ಆ, ನೋಡ್ಲೇಬೇಕಾದಂತ ಮೂವಿ. ಆ ಎಲ್ಲೋ ಒಂದ್ ಕಡೆ ಸೀನ್ಸ್ ಬಂದಾಗ ಭಯ ಆಗೇ ಆಗುತ್ತಲ್ವಾ? ಸೊ ಭಯ ಅಂತೂ ಆಯ್ತು, ಖಂಡಿತವಾಗ್ಲೂ ಭಯ ಆಯ್ತು. ಬಟ್ ತುಂಬಾ ಚೆನ್ನಾಗಿದೆ, ಸ್ಟೋರಿ ನರೇಟ್ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ಸುತ್ತೆ. ತುಂಬಾ ಚೆನ್ನಾಗಿ ಬಂದಿದೆ ಮೂವಿ.
ಆಕ್ಚುಲಿ ಖುಷಿ ಆಗ್ತಾ ಇದೆ, ಯಾಕೆಂದ್ರೆ ಒಂದು ಹೊಸ ಪ್ರಯತ್ನ ಮಾಡಿದ್ವಿ. ಸೊ ಅದನ್ನ ಜನ ಅಕ್ಸೆಪ್ಟ್ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ. ತುಂಬಾ ಖುಷಿಯಾಗಿದೆ. ಇವಾಗ ಎಲ್ಲರೂ ತುಂಬಾ ಚ- ಆ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಸೌಂಡ್ ಆಗಲಿ, ವಿಜುವಲ್ ಎಫೆಕ್ಟ್ ಆಗಲಿ ಅಥವಾ ಕ್ಲೈಮ್ಯಾಕ್ಸ್ ಆಗಲಿ, ಎಲ್ಲರಿಗೂ ಇಷ್ಟ ಆಗಿದೆ. ತುಂಬಾ ಖುಷಿ ಆಗ್ತಾ ಇದೆ.
ಕೆಲವರೆಲ್ಲ ಎರಡೆರಡು ಸಲ ನೋಡ್ಬೇಕು, ಅವಾಗ ಅರ್ಥ ಆಗುತ್ತೆ ಅಂತ ಇದ್ದಾರೆ.
ಖಂಡಿತ ಎರಡಲ್ಲ ಮೂರು ಸಲ ನೋಡಿ. ಆ, ಆ- ಆ ರೀತಿ ಸ್ಟೋರಿ ನರೇಶನ್ ಹಾಗೆ ಇದೆ. ಸೊ ಒಂದ್ಸಲ ಅರ್ಥ ಆಗ್ಲಿಲ್ಲ ಅಂದ್ರೆ ಎರಡು ಸಲ ದಯವಿಟ್ಟು ಬಂದು theatre ಸಿನಿಮಾ ನೋಡಿ. ಯಾ.
ಸರ್, ಅಟ್ the end ಅಲ್ಲಿ ಕನ್ಕ್ಲೂಷನ್ ಸಿಕ್ಕಿಲ್ಲ, ತುಂಬಾ ಕನ್ಫ್ಯೂಷನ್ ಅಲ್ಲಿ ಹೋದ್ರು.
ಹ್ಮ್
ಪಾರ್ಟ್ ಟೂ ಅಲ್ಲಿ ಮೇ ಬಿ ಕನ್ಕ್ಲೂಷನ್ ಸಿಗುತ್ತಾ ಅನ್ಕೊಂಡು ಹೋದ್ರು ಒಂದಷ್ಟು ರಿವ್ಯೂಸ್. ಏನ್ ಹೇಳ್ತಾರೆ ಅದಕ್ಕೆ ಅಂತ?
ಆ, ಅದಕ್ಕೆ ಪಾರ್ಟ್ ಟೂನೇ ನೋಡ್ಬೇಕು ನೀವು.
ಹ್ಮ್
ಹೌದು.
ಪಾರ್ಟ್ ಟು ಪ್ಲಾನ್ ಆಗಿದೆಯಾ ಫಸ್ಟ್ ಅಥವಾ ಸ್ಕ್ರಿಪ್ಟಿಂಗ್ ಲೆವೆಲ್ ಇದೆಯಾ ಹೇಗೆ?
ಆ, ಅದನ್ನ ಡೈರೆಕ್ಟರ್ ಕೇಳ್ಬೇಕು ನೀವು.
ನೀವೇ ಇರ್ತೀರಿ ಹೀರೋ?
ಆ, ಅದನ್ನು ಅವ್ರನ್ನೇ ಕೇಳ್ಬೇಕು. ಹೌದು.
ಎಲ್ರಿಗೂ ನಮಸ್ತೆ. ಆ, ಖುಷಿ ಎಲ್ರಿಗೂ ಆಗುತ್ತೆ ಸಿನಿಮಾ ಮಾಡಿದವ್ರಿಗೆ. ನಂದೊಂದು ಕಲ್ಪನೆ ಏನಿತ್ತು ಅದನ್ನ ಸಿನಿಮಾ ಮಾಡಿದ್ದೀನಿ. ಈಗ ಜನ ಏನ್ ಹೇಳ್ತಾರೆ, ಸಿನಿಮಾ ನೋಡಿ ನಾಲ್ಕು ಜನ ಮಧ್ಯೆ ಏನ್ ಹೇಳ್ತಾರೆ ಅದೇ ಮುಖ್ಯ. ಸೊ ಈಗ ಸಿನಿಮಾ ನೋಡಿದವರು ಸಿನಿಮಾ ಇಷ್ಟ ಆಗಿದೆ ಅಂದ್ರೆ ಖಂಡಿತ ನಾಲ್ಕು ಜನ ಕೇಳಿ ಎಲ್ಲರೂ ಬಂದು ಸಿನಿಮಾ ನೋಡ್ಲಿ. ಒಂದು ಹೊಸ ಕಾನ್ಸೆಪ್ಟ್ ಒಂದು ಹೊಸ ಕಾನ್ಸೆಪ್ಟ್ ಮಾಡಿದ್ದೀನಿ ನೋಡಿ, ಇಷ್ಟ ಆದ್ರೆ ಮಾತ್ರ ಬೇರೆ ಎಲ್ಲರಿಗೂ ಹೇಳಿ ಸಿನಿಮಾ ನೋಡೋದಕ್ಕೆ ಹೇಳಿ ಅಷ್ಟೇ.
ಸರ್, ನಿಜವಾಗ್ಲೂ ಈ ರೀತಿ ಇರುತ್ತಾ? ಅಂದ್ರೆ ಆಗುತ್ತಾ ನಿಜವಾಗ್ಲೂ ಅಂತ?
ಇದೆ ಇದೆ ಮೇಡಮ್, ಖಂಡಿತ ಇದೆ ಮೇಡಮ್. ತುಂಬಾ ಜಾಗಗಳಿದಾವೆ ನಮ್ಮ ಇಂಡಿಯಾದಲ್ಲೇ, ತುಂಬಾ ಜಾಗ ಇದೆ, ಕರ್ನಾಟಕದಲ್ಲೇ ಇದೆ ಆ ರೀತಿ ಒಂದು ಕತೆ. ಅದಕ್ಕೆ
ಸೌಂಡ್ ಎಫೆಕ್ಟ್ ಮತ್ತೆ ಕ್ಯಾಮ್ರಾ ವರ್ಕ್ ಬಗ್ಗೆ ತುಂಬಾ ಹೊಗಳ್ತಾ ಇದ್ರು, ಸಖತ್ತಾಗಿದೆ, ಒಂದು ಇಂಡಸ್ಟ್ರಿ ಒಳ್ಳೆ ಕ್ಯಾಮ್ರಾಮನ್ ಅಂತ ಹೇಳ್ತಿದ್ರು.
ಹೌದು ಮೇಡಮ್, ಹೌದು. ಆ, ರಾಜು ಅಂತ ರಾಜು ಅಂತ ನಮ್ಮ ಫ್ರೆಂಡು ಇಲ್ಲೇ ಇದ್ದಾನೆ.
ಇದು ಹೇಗೆ ಎಲ್ಲ ಮಾಡಿದ್ರಿ ಅಂತ?
ಸೊ ಕ್ಯಾಮ್ರಾ ಬಗ್ಗೆ, ಮ್ಯೂಸಿಕ್ ಬಗ್ಗೆ ಖಂಡಿತ ಹೊಗಳುತ್ತಾರೆ ಅಂತ ನಾನು ಮುಂಚೆನೆ ಹೇಳಿದ್ದೆ. ಸೊ ಅದೆಲ್ಲ ಪ್ರತಿಯೊಬ್ರು ಮಾತಾಡ್ ಮಾತಾಡ್ತಾರೆ. ಇನ್ಮೇಲೆ ಏನಿದ್ರು ಏನಿದ್ರು ರಾಜು ಮ್ಯೂಸಿಕ್ ಡೈರೆಕ್ಟರ್ ಅವ್ರ ಬಗ್ಗೆನೇ ಮಾತಾಡೋದು, ನನ್ನ ಬಗ್ಗೆ ಇನ್ಯಾರು ಮಾತಾಡಲ್ಲ. ಕತೆ ಎಲ್ಲರಿಗೂ ಗೊತ್ತಾಗೋಯ್ತಲ್ಲ.
ಗೊತ್ತಾಗೋಯ್ತು.
ಆ, ಹಾಂ ಸರ್, ಇನ್ನ ನಮ್ಮ ರೈಟ್ರು. ಸೊ ಇನ್ನ ಡೈಲಾಗ್ ಬಗ್ಗೆ ಇವರು ತುಂಬಾ ಚೆನ್ನಾಗಿ ಹೇಳ್ತಾರೆ.
ಮುಂದೆ ಬನ್ನಿ ಸರ್.
ಹಾ, ಬನ್ನಿ.
ಅದೇ ಹೊಸ ಥರ ಸಿನಿಮಾ ಮಾಡಬೇಕು ಆ್ಯಂಡ್ ಸಿನಿಮಾನೇ ನಮ್ಮ ಕನಸು, ನಮ್ಮದು ಡೆಸ್ಟಿನಿ ಕೂಡ ಅಂತ ಅಂದ್ಕೊಂಡು ಶೋ ಕಟ್ಕೊಂಡಿರೋ ತಂಡ ಇದು. ಅದೇ ರೀತಿ ಒಂದು ಹೊಸ ಸಿನಿಮಾ ಮಾಡಿದ್ದೀವಿ. ಆ್ಯಂಡ್ ಹೊಸ ಸಿನಿಮಾ ಮಾಡೋದು, ಕತೆ ಮಾಡೋದು ಮುಖ್ಯ ಅಲ್ಲ, ಅದು ಜನಕ್ಕೆ ಎಷ್ಟು ಕನೆಕ್ಟ್ ಆಗುತ್ತೆ, ಜನ ಅದ್ರ ಬಗ್ಗೆ ಏನು ಅಂತ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಬಟ್ ಇವತ್ತು ಆ ಆ ಒಂದು ಖುಷಿ ಇದೆ ನಮಗೆ, ಯಾಕಂದರೆ ಜನ ತುಂಬ ಒಳ್ಳೆ ರೀತಿಯಿಂದ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ತುಂಬ ಸಂತೋಷ ಇದೆ. ಆ್ಯಂಡ್ ಜನರ ಹತ್ರ ಮತ್ತೊಮ್ಮೆ ಅದನ್ನೇ ಕೇಳ್ಕೊತೀನಿ, ನಿಮ್ಗೆ ಏನು ಖುಷಿ ಕೊಟ್ಟಿದೆ, ನೀವೇನು ಒಂದು ಎಕ್ಸ್ಪೀರಿಯನ್ಸ್ನ ಫೀಲ್ ಮಾಡಿದ್ದೀರಾ, ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿಗೆ ಎಲ್ರಿಗೂ ಹೇಳಿ, ಅವ್ರಿಗೂ ಸಿನಿಮಾ ನೋಡೋಕ್ಕೆ ಹೇಳಿ.
Director sir, surprise element ಅಂತ ವಿಜಯಲಕ್ಷ್ಮಿ ಅವ್ರು ಆಕ್ಟ್ ಮಾಡಿರೋದು.
sir ಹೌದು ಸರ್,
ಸೊ ಅಂದ್ರೆ ಅದನ್ನ ಹೇಳಿಲ್ಲ ಇದುವರೆಗೂ ತಂಡ.
ಹೌದು
ಅವ್ರನ್ನ ಯೂಸ್ ಮಾಡ್ಕೋ, ಅಂದ್ರೆ ಪ್ರಮೋಷನ್ಸ್ ಯೂಸ್ ಮಾಡ್ಕೊಂಡು ನಿಮ್ ಟೀಮ್ ಸ್ವಲ್ಪ ಹೆಲ್ಪ್ ಆಗುತ್ತಲ್ಲ ಅಂತ.
ಖಂಡಿತ ಆಗಿರೋ ಸರ್. ಅವರು ಸ್ವಲ್ಪ ಬೇರೆ ರೀತಿ ಇದ್ರು, ಯೂಸ್ ಮಾಡ್ಕೊಳಕ್ ಆಗ್ಲಿಲ್ಲ ಪ್ರಮೋಷನ್ಗೆ. ಸೊ ಆಮೇಲೆ ನಾವು ಈಗ ಸಡನ್ ಆಗಿ ಒಂದು ಪ್ರಮೋಷನ್ ಪ್ಲಾನ್ ಮಾಡಿದ್ವಲ್ಲ, ಸೊ ಹಂಗಾಗಿ ಮಾಡ್ಕೊಳಕ್ ಆಗ್ಲಿಲ್ಲ ಸರ್. ಒಂದ್ ಸರ್ಪ್ರೈಸ್ ಆಗೇ ಇರ್ಲಿ ಅಂತ ಹಂಗೆ ಬಿಟ್ವು ನಾವು ಅದು.
ಇವಾಗಾದ್ರೂ ಏನಾದ್ರು ಹೀರೋ ಏನಾದ್ರು ಪ್ರೆಸೆಂಟ್ ಇರೋದು ಹೇಳಿ.
ಖಂಡಿತ ಮಾತಾಡಿಸ್ತೀವಿ ಸರ್, ಮಾತಾಡಿಸ್ತೀವಿ.
ಸರ್, ಹೀರೋಯಿನ್ ಗೈರು ಹಾಜರಿ ಇವತ್ತು ಕಾಡ್ತಾ ಇದೆ.
ಆ, ಹೌದು, ಅವರು ಕಾರಣಾಂತರದಿಂದ ಬರಕ್ ಆಗಿಲ್ಲ.
ಕಾಳ್
ಸೊ ಫಾರಿನ್ ಅಲ್ಲಿ ಇದಾರೆ. ಸೊ ಎಲ್ಲ ಅಪ್ಡೇಟ್ಸ್ ಹೋಗ್ತಾ ಇರುತ್ತೆ ಅವ್ರಿಗೆ, ಪ್ರತಿಯೊಂದು ನೋಡ್ತಾ ಇರ್ತಾರೆ ಅವ್ರು. ಅಲ್ಲಿಂದಲೇ ವಿಶ್ ಮಾಡಿ ಎಲ್ಲಾನು ಕಳಿಸ್ತಾ ಇದಾರೆ.
ಅದೇ ಅವ್ರ ಅಪ್ಡೇಟ್ ನಮಗೆ ಸಿಗ್ತಾ ಇಲ್ಲ.
ಸಿಗುತ್ತೆ ಸರ್, ಸಿಗುತ್ತೆ, ಹೇ- ಹೇಳ್ತೀನಿ ಎಲ್ಲರಿಗೂ.
ಇಲ್ಲ, ಕಾಡಲ್ಲೇ ಹುಡ್ಕೊಂಡ್ಬಿಟ್ರ ಅವರು.
ಓ ಈಗ ಹೌದು ಸರ್,
ಯಾಕಂದ್ರೆ ಕ್ಲಾರಿಟಿ ಸಿಕ್ಕಿಲ್ಲ ಎಂಡಲ್ಲಿ, ಅದಕ್ಕೋಸ್ಕರ.
ಕ್ಲಾರಿಟಿ ಸಿಗ್ಬೇಕು ಅಂದ್ರೆ ಇನ್ನೊಂದ್ಸಲ ಸಿನಿಮಾ ನೋಡ್ಬೇಕು ನೀವು. ಸೊ ನೋಡಿದ್ರೆ ಖಂಡಿತ ಕ್ಲಾರಿಟಿ ಸಿಗುತ್ತೆ.
ನೋಡ್ಬೇಕು.
ಈ ಸಿನಿಮಾದಲ್ಲೇ ಸಿಗುತ್ತೆ, ಪಾರ್ಟ್ ಟೂ ವರ್ಗೂ ಕಾಯೋ ಅವಶ್ಯಕತೆನೇ ಇಲ್ಲ. ಈ ಸಿನಿಮಾದಲ್ಲೇ ಕ್ಲಾರಿಟಿ ಸಿಗುತ್ತೆ.
ಹೌದು ಹೌದು, ಖಂಡಿತ ಕನ್ಕ್ಲೂಷನ್ ಕೊಟ್ಟಿದ್ದೀವಿ.
ಇನ್ನೊಂದ್ಸಲ ನೋಡಿ ಸಿನಿಮಾನ ಖಂಡಿತ.
ಹಾಗಾದ್ರೆ ಇನ್ನೊಂದ್ಸಲ ನೋಡ್ಬೇಕು.
ಪಾರ್ಟ್ ಟು ಟೈಟಲ್ ಅದೇ ಅವತ್ತು ಹೇಳಿದ್ರಲ್ಲ, ಅದನ್ನೇ ಹೇಳ್ತೀರಾ?
ಹಾ ಸರ್, ಆಗ್ಬೋದು.
ಖಂಡಿತ.
ನೋಡಿ, ನಿಮ್ಗೆಲ್ಲ ಇಷ್ಟ ಇಲ್ಲ ಅಂದ್ರೆ ಅದೇ ಅಣ್ಣ. ಮತ್ತೆ ನೀವೆಲ್ಲ ನೋಡಿದ್ರಲ್ಲ, ನಿಮ್ಗೆಲ್ಲ ಹೇಗೆ ಅನಿಸ್ತು?
ಅರಣ್ಯದಲ್ಲಿ ಇದು
ಮೀಡಿಯಾದವ್ರಿಗೆ ಏನ್ ಅನಿಸ್ತು ಈಗ?
ಚೆನ್ನಾಗಿದೆ.
ಚೆನ್ನಾಗಿದೆ. ಈಗ ನೀವು ರಿವ್ಯೂ ಕೊಡ್ಬೇಕು, ಇವಾಗೆಲ್ಲ ನಿಮ್ ಕೆಲ್ಸ, ನಿಮ್ಮಲ್ಲಿ ಜನಗಳು ತಲುಪ್ಸೋದೆಲ್ಲ ನೀವು.
ಹಾ.
ನಿಮ್ ಕಡೆಯಿಂದ ಏನ್ ಸಹಾಯ ಆಗುತ್ತೆ ದಯವಿಟ್ಟು ಮಾಡಿ, ಎಲ್ಲಾರ್ನು ಕರೀರಿ.
ಹೌದು.